ಅದಕ್ಕೆ ಸಮಾನವಾದ ಸಂಬಳ ಕೊಟ್ಟಿಲ್ಲ. ನಮಗೆ ಕೊಡೋದ ಮೂರ್ ಸಾವಿರದ ಆರ್ನೂರು ರೂಪಾಯಿ ಕೊಡ್ತಾರ. ಅದ್ ಬರ್ತಾರ ಬ- ಬ- ಪ್ರತಿನಿಧಿಗಳು ಬರ್ತಾರ, ಬಂದು ನಮಗೆ ಓಟ್ ಹಾಕ್ರಮ್ಮ, ನಿಮ್ಗೆ ನ್ಯಾಯ ಕೊಡ್ತೀವಿ, ಆ ನಿಮ್ಗೆಲ್ಲ ನಿಮ್ಗೆ ಏನ್ ನಿಮ್ ಕೆಲ್ಸಕ್ಕೆ ಭದ್ರತೆ ಕೊಡ್ತೀವಿ ಅಂತಾರ. ಆದ್ರೆ ಇದುವರೆಗೂ ನಮ್ಮ ಬಿಸಿ ಊಟದ ಮಹಿಳೆಯರಿಗೆ ಯಾರು ನಮಗೆ ಭದ್ರತೆಯನ್ನು ಕೊಟ್ಟಿಲ್ಲ, ಕೆಲಸಕ್ಕೆ ತಕ್ಕಂತ ಸಮಾನ ವೇತನವನ್ನು ಕೊಟ್ಟಿಲ್ಲ. ಈ ವಿಷಯ ನಾನು ಸರ್ಕಾರ ಮುಂದೆ ಒಬ್ಬ ಎಲ್ಲರ ಮಹಿಳೆಯರ ಪರವಾಗಿ ನಾನು ವಿರೋಧ ಮಾಡುತ್ತೇನೆ. ದಿನ ಪ್ರತಿನಿತ್ಯ ಹೆಣ್ಮಕ್ಳು ಬೆಂಕಿ ಮುಂದೆ ನಿಂತು ಅವರು ಎಲ್ಲಾ ಮಕ್ಕಳಿಗೆ ಊಟ, ತಾಯಂದ್ರು ಊಟ ಕೊಡ್ತಾರೆ. ಆದ್ರೆ ಶಾಲೆಗೆ ಬಂದು ಕೆಲವು ಮಂದಿ ದೌರ್ಜನ್ಯ ನಡೆಸ್ತಾರ. ಏ ನೀವೇನ್ ಅಡಿಗೆ ಮಾಡ್ತೀರಿ ಅಂತ ದೌರ್ಜನ್ಯವನ್ನು ಮಾಡ್ತಾರ. ಅದನ್ನ ಖಂಡಿಸಬೇಕು. ಮಹಿಳೆಯರು ದಿನ ಪ್ರತಿನಿತ್ಯ ಬೆಂಕಿ ಮುಂದೆ ನಿಂತು ನೂರು ಸ ಐನೂರು ಮಕ್ಕಳು ಆರ್ನೂರು ಮಕ್ಕಳಿಗೆ ಊಟ ಕೊಡಕತ್ತಾರ. ಇದನ್ನ ಯಾರು ಸರ್ಕಾರ ಗಮನಕ್ಕೆ ತಂದಿಲ್ಲ, ಯಾರು ಇದುವರೆಗೆ ಯಾರು ಮಾತಾಡಿಲ್ಲ. ತಮ್ಮ ಬೇಡಿಕೆಗಳು, ತಮ್ಮ ತಮ್ಮ ದೊಡ್ಡವರ ಸಮಸ್ಯೆಗಳು ಹೇಳ್ತಾರೆ ಹೊರತು ಈ ದುಡಿಯುವ ಮಹಿಳೆಯರ ಬಗ್ಗೆ ಇದುವರೆಗೂ ಯಾರು ಮಾತಾಡಿಲ್ಲ. ಮಾತಾಡೋರು ಅನ್ನೋದು ಯಾರಾದ್ರೂ ಹೇಳ್ಬೋದು ನಮ್ಗೆ. ಆದ್ರೆ ಈ ಕಡಿಮೆ ಸಂಬಳಕ್ಕೆ ದುಡಿಯುವಂತ ಮಕ್ಕಳ ಮಹಿಳೆಯರ ಬಗ್ಗೆ ಇದುವರೆಗೂ ಎಲ್ಲೇ ಚರ್ಚೆ ಆಗಿಲ್ಲ. ಅವ್ರಿಗೆ ಏನ್ ಭದ್ರತೆ ಕೊಟ್ಟಿಲ್ಲ. ಬರ್ತಾರ ಗಂಡ್ಮಕ್ಳು, ಅಧ್ಯಕ್ಷರು ಬರ್ತಾರೆ, ಸದಸ್ಯರು ಬರ್ತಾರೆ, ಬಂದ ಏ ಏನಮ್ಮ ಯಾಕಮ್ಮ ಅಂತ ಏಕವಚನದಿಂದ ಮಾ- ಮಾತಾಡುವಂತ ಸಮಸ್ಯೆಗಳು ಆಗಿದ್ದಾವೆ. ದಯವಿಟ್ಟು ಬಿಸಿ ಊಟದ ಮಹಿಳೆಯರಿಗೆ ಭದ್ರತೆಯನ್ನು ಕೊಡಬೇಕು, ಅದು ಮುಖ್ಯ. ಯಾರಾದ್ರೂ ಬಂದು ಅವ್ರ ಮೇಲೆ ದೌರ್ಜನ್ಯವನ್ನು ಮಾಡಬಾರದು, ಮಾಡೋಕ ನಾವು ಅವಕಾಶವನ್ನು ಕೊಡುವುದಿಲ್ಲ. ದಯವಿಟ್ಟು ಬಿಸಿ ಊಟದ ಹೆಣ್ಮಕ್ಳಿಗೆ ಅತ್ಯಂತ ಕಡಿಮೆ ಸಂಬಳ ಇಡೀ ಕರ್ನಾಟಕದಲ್ಲಿ, ಇಡೀ ಕರ್ನಾಟಕದಲ್ಲಿ ಯಾವ ಇಲಾಖೆಗೆಲ್ಲ ಹೋಗ್ಬೋದು, ನಮ್ಮ ಬಿಸಿ ಊಟದ ಕರ್ಮ ಕಾರ್ಮಿಕರಿಗೆ ಅತ್ಯಂತ ಕಡಿಮೆ ಸಂಬಳದಂಗ ದುಡಿಯುವ ಮಹಿಳೆಯರನ್ನ ಇವತ್ತು ಅವ್ರನ್ನ ಪೂರ ಅವ್ರಿಗೆ ಏನು ಭದ್ರತೆ ಇಲ್ಲ ಅವ್ರಿಗೆ. ಆ ತರ ನಮ್ಮ ಕೈಗಳಿಗೆ ಬೇಡ ಹಾಕ್ಬಿಟ್ಟಾರ. ಏನಾರು ಮಾತಾಡಿದ್ರೆ ಕೆಲಸದಿಂದ ತೆಗಿತೀವಿ ನಿಮ್ಮನ್ನ ಅಂತ ನಮ್ಮ ದೌರ್ಜನ್ಯ ಗುಣ ಎಲ್ಲ ಶಾಲೆಗಳಲ್ಲಿ ಇದೆ. ದಯವಿಟ್ಟು ನಮಗೆ ನಮ್ಮ ನಾವು ದುಡಿಯುವಂತ ಕೆಲಸಕ್ಕೆ ನಮಗೆ ಸಮಾನ ವೇತನ ಕೊಡಬೇಕು, ಕನಿಷ್ಠ ವೇತನ ಕೊಡ್ಬೇಕಂತ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ ಎಲ್ಲ ಮಹಿಳೆಯರ ಪರವಾಗಿ. ದಯವಿಟ್ಟು ಹೆಣ್ಮಕ್ಳು ನೀವು ಗಮನಕ್ಕೆ ತಗೋಬೇಕು ಇದನ್ನ. ಸರ್ಕಾರಕ್ಕೆ ಸರ್ಕಾರಕ್ಕೂ ಹೇಳ್ತಾ ಇದ್ದೇನೆ, ನಮ್ಮ ಬಿಸಿ ಊಟದ ಮಹಿಳೆಯರಿಗೆ ಇಡೀ ಕರ್ನಾಟಕದಲ್ಲಿ ಅತ್ಯಂತ ಕಡಿಮೆ.